ನಮಸ್ಕಾರ ಎಲ್ಲರಿಗೂ, ನಾನು ಮಮತಾ. ಇವತ್ತು ಬೆಳಗ್ಗೆನೇ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ದಿನನೇ ಆಯಿತು ವ್ಲಾಗ್ ಹಾಕ್ತೆ. ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮ್ ಇದ್ದಿದ್ದರಿಂದ ವಿಡಿಯೋನ ಹಾಕೋಕ್ಕಾಗಿರಲಿಲ್ಲ. ಇನ್ನು ಮುಂದೆ ಬರುತ್ತೆ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವಾಗ ನಾನಿಲ್ಲಿ ಇವತ್ತು ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ಇವಾಗ ನಾನಿಲ್ಲಿ ಬೆಳಗ್ಗೆನೇ ಕಸ ಎಲ್ಲ ಗುಡಿಸಿ ಆದಮೇಲೆ ನಾನಿಲ್ಲಿ ಹೊಸ್ಲಿಗೆ ರಂಗೋಲಿನ ಹಾಕ್ತಾಯಿದ್ದೀನಿ. ಹೊಸ್ಲಿಗೆ ಸ್ವಲ್ಪ ಇಲ್ಲಿ ಅರಿಶಿನ ಹಚ್ಚಿರ್ತೀನಿ ನಾನು. ಅರಿಶಿನ ಹಚ್ಚಿ ಮತ್ತು ಅರಿಶಿನ ಮತ್ತು ಕುಂಕುಮ ಹಚ್ಚಿ ಇವಾಗ ನಾನಿಲ್ಲಿ ರಂಗೋಲಿನ ಹಾಕ್ತಾಯಿದ್ದೀನಿ. ಅದರಲ್ಲೂ ಇವಾಗ ಕಾರ್ತಿಕ ಸೋಮವಾರ ಮತ್ತು ಗುರುವಾರದ ದಿನ ಮತ್ತು ಅಮಾವಾಸ್ಯೆ ದಿನ, ಪೌರ್ಣಮಿ ದಿನ ಸ್ವಲ್ಪ ಸ್ಪೆಷ ಸ್ಪೆಷಲ್ಲಾಗೇ ಇರುತ್ತೆ. ಆ ರಂಗೋಲಿನ ಇಲ್ಲಿ ಸಿಂಪಲ್ಲಾಗಿ ಒಂದು ರಂಗೋಲಿನ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಇದಕ್ಕೆ ರಂಗೋಲಿ ಹಿಟ್ಟಿಗೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡಿರ್ತೀನಿ. ಯಾಕಂದರೆ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಶೈನಿಂಗ್ ಬರುತ್ತೆ, ಸ್ವಲ್ಪ ಚೆನ್ನಾಗಿ ಡಾರ್ಕಾಗಿ ಕಾಣುತ್ತೆ. ಹಾಗಾಗಿ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡಿರ್ತೀನಿ. ಅಂದರೆ ರಂಗೋಲಿನೂ ಕೂಡ ಬೇಗ ಹೋಗೋದಿಲ್ಲ, ಹಾಗಾಗಿ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಏನಾದರೂ ಇರುವೆಗಳು ಬಂದರೆ ನಾವು ಇರುವೆಗಳಿಗೆ ಏನಾದರೂ ಆಹಾರ ಹಾಕಿದಂಗೆ ಆಗುತ್ತೆ ಅಕ್ಕಿ ಹಿಟ್ಟು ಹಾಕೋದ್ರಿಂದ. ಹಾಗಾಗಿ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡಿರ್ತೀನಿ ನಾನು. ನೋಡಿ, ಸಿಂಪಲ್ಲಾಗಿ ಒಂದು ರಂಗೋಲಿ ಹಾಕಿದ್ದಾಯಿತು. ಇವತ್ತಿನ ರೂಟಿನ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ, ಮಿಸ್ ಮಾಡದೆ ನೋಡಿ. ಮತ್ತು ಇವತ್ತು ಸೋಮವಾರ ಆಗಿರೋದ್ರಿಂದ ನಾವು ಹೊಸ್ಲಿಗೆ ದೀಪನ ಹಚ್ತೀವಿ. ಸೋಮವಾರ ಮತ್ತು ಗುರುವಾರ ದಿನ ಹಚ್ಚೋಂಥವ್ರು ಪ್ರತಿದಿನನೂ ಹಚ್ಚುತ್ತಾರೆ. ಇವಾಗ ಕಾರ್ತಿಕ ಮಾಸದಲ್ಲಿ ನಾನು ಒಂದು ಒಂಬತ್ತು ದಿನ ಹಚ್ಚುತ್ತೀನಿ. ಆಮೇಲೆ ಗುರು ಸೋಮವಾರ ಮತ್ತು ಗುರುವಾರದ ದಿನ ಈ ಥರ ಹೊಸ್ಲಿಗೆ ಹಚ್ಚುತ್ತೀವಿ. ಯಾಕಂದರೆ ನಮ್ಮೂರಲ್ಲಿ ಪಲ್ಲಕ್ಕಿ ಹೋಗುತ್ತೆ. ನಿಮಗೆ ನಾನು ಲಾಸ್ಟ್ ಇಯರ್ ವಿಡಿಯೋದಲ್ಲೆಲ್ಲ ಶೇರ್ ಮಾಡಿದ್ದೀನಿ. ಕಾರ್ತಿಕ ನಮ್ಮೂರು ಕಾರ್ತಿಕ ಆಗೋವರೆಗೂ ಪಲ್ಲಕ್ಕಿ ಹೊರಡುತ್ತೆ ಸೋಮವಾರ ಮತ್ತು ಗುರುವಾರ. ಅದನ್ನು ನಾನು ಲಾಸ್ಟಲ್ಲಿ ಶೇರ್ ಮಾಡಿರ್ತೀನಿ, ಸ್ವಲ್ಪ ಮಿಸ್ ಮಾಡಿದೆ ನೋಡಿ. ಇವಾಗ ಬೆಳಗ್ಗೆ ನನ್ನ ನಾನು ನನ್ನ ಬ್ರೇಕ್ಫಾಸ್ಟಿಗೆ ಇವತ್ತು ರಾತ್ರಿ ಅನ್ನನ ನೆನೆಸಿಟ್ಟಿದ್ದೆ. ಇದು ಬಂದು ರಾತ್ರಿ ಮಾಡಿದ್ದು ಮುದ್ದೆ ಇತ್ತು. ಇವಾಗ ಇದನ್ನು ನಾನು ಬ್ರೇಕ್ಫಾಸ್ಟಿಗೆ ನನ್ನ ಟಿಫನ್ನಿಗೆ ನಾನು ಇದನ್ನ ರೆಡಿ ಮಾಡ್ಕೊಳ್ತೀನಿ. ಹಾಗೆ ಹೆಸರುಕಾಳು ಮತ್ತು ಶೇಂಗಾ ಬೀಜ ಹಾಗೆ ಬಾದಾಮಿ ಇಷ್ಟು ನಾನು ನನ್ನ ಡಯಟ್ ರುಟೀನಲ್ಲಿ ಇದನ್ನು ಕೂಡ ಫಾಲೋ ಮಾಡ್ತೀನಿ. ಹಾಗೆ ಮೆಂತೆನ ನೆನೆಸಿಟ್ಟಿದ್ದೆ, ಒಂದು ಸ್ಪೂನ್ ಮೆಂತೆ ಹಾಗೆ ಒಂದು ಗ್ಲಾಸ್ ನೀರು. ಇದನ್ನು ಬೆಳಗ್ಗೆ ಖಾಲಿ ಹೊಟ್ಟೆನಲ್ಲಿ ತೊಗೋಬೇಕು. ನೆನೆಸಿಟ್ಟಿದ್ದೆ, ಇವಾಗ ತೊಗೋಬೇಕು ಅದನ್ನು. ನೀವು ನೋಡ್ತಾ ಇದ್ದೀರಲ್ಲ, ಈಗ ಪೂಜೆ ಎಲ್ಲ ಮುಗಿಸಿ ಬಂದಾದಮೇಲೆ ನಾನಿಲ್ಲಿ ಟಿಫನ್ಗೆ ರೆಡಿ ಮಾಡ್ಕೊಂಡಿದ್ದೆ. ಇದು ನಾವು ಈ ಥರ ಅನ್ನನ ರಾತ್ರಿ ಕಲಸಿಟ್ಟು ತೊಗೊಳ್ಳೋದ್ರಿಂದ ನಮ್ಮ ಗಟ್ಟಿ ಹೆಲ್ತ್ ಚೆನ್ನಾಗಿರುತ್ತೆ, ಅಂದರೆ ನಮ್ಮ ದೇಹ ಕರುಳಿನ ಕರಳು ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಇದನ್ನ ಫಾಲೋ ಮಾಡ್ತೀನಿ. ಇದಕ್ಕೆ ಏನಿಲ್ಲ, ರಾತ್ರಿ ಮಾಡಿದ್ದ ಅನ್ನ ಇರುತ್ತೆ ನೋಡಿ, ಅದನ್ನು ನಾನು ನಾನು ವ್ಲಾಗ ಹಾಕಿದ್ದೀನಿ ನಾನು ಯಾವ ಥರ ಮಾಡೋದಂತ ಅಂದ್ಬಿಟ್ಟು.
ಇದು ಅನ್ನ ಇರುತ್ತೆ ನೋಡಿ, ಅದನ್ನು ನೀರಲ್ಲಿ ನೆನೆಸಿಡಬೇಕು. ಆಮೇಲೆ ಇದಕ್ಕೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕಿ, ಉಪ್ಪು ಮತ್ತು ಸ್ವಲ್ಪ ಕಾಳುಮೆಣಸಿನ ಪುಡಿ, ಜೀರಿಗೆ ಪುಡಿ ಇಷ್ಟು ಹಾಕಿ ಮಿಕ್ಸ್ ಮಾಡಿಕೊಂಡು ನಾನು ಇದನ್ನ ತಿಂತೀನಿ. ಇವತ್ತು ಮಧ್ಯಾಹ್ನ ಊಟಕ್ಕೆ ಮೊಳಕೆ ಕಟ್ಟಿದ ಹುರುಳಿಕಾಳು ಸಾರು ಮಾಡ್ತಾಯಿದ್ದೀನಿ. ಶೇರ್ ಮಾಡ್ಕೊಳ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು, ಟ್ರೈ ಮಾಡಿ. ನನ್ನ ಫೇವ್ರೆಟ್ ಸಾರು ಅಂತಲೇ ಹೇಳ್ಬೋದು. ತುಂಬ ದಿನ ಆಗಿತ್ತು ಮಾಡಿರಲಿಲ್ಲ, ಇವತ್ತು ಮಾಡ್ತಾಯಿದ್ದೀನಿ. ಅಮ್ಮ ಊರಿಂದ ಕಳಿಸಿದ್ರು, ಹಾಗಾಗಿ ಮೊಳಕೆ ಕಟ್ಟಿ, ಮೊಳಕೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಬನ್ನಿ ಇವಾಗ ಮಸಾಲಾನ ರೆಡಿ ಮಾಡ್ಕೊಳ್ಳೋಣ. ಮಸಾಲ ರೆಡಿ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಇಲ್ಲಿ ಇದೆಲ್ಲ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಲವಂಗ ಮತ್ತು ಚಕ್ಕೆ, ಒಂದೆರಡು ಕಾಳು ಮೆಣಸು, ಇದನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಒಂದು ಎರಡು ಸ್ಪೂನ್ ಅಷ್ಟು ನಾನಿಲ್ಲಿ ಧನಿಯಾ ಬೀಜನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ, ಜಾಸ್ತಿ ಏನು ಫ್ರೈ ಬೇಡ, ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನಾನು. ಈಗ ನೋಡಿ, ಇದು ಫ್ರೈ ಆದಮೇಲೆ ನಾನಿಲ್ಲಿ ಇದಕ್ಕೆ ಈರುಳ್ಳಿನ ಹಾಕ್ತಾಯಿದ್ದೀನಿ. ಈರುಳ್ಳಿನೂ ಅಷ್ಟೇ ನಾನಿಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಸ್ವಲ್ಪ ಎಣ್ಣೆ ಹಾಕಿ ನಾನಿಲ್ಲಿ ಇದಕ್ಕೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಿ ಆಗುತ್ತೆ, ಟ್ರೈ ಮಾಡಿ. ನೀವು ಮಟನ್ ನಾನ್ ವೆಜ್ ಮಾಡೋರಾದರೆ ಮಟನ್ ಚಿಕನ್ ಸಾರು ಮಾಡೋದಾದ್ರೂ ನೀವು ಇದೇ ಮಸಾಲ ಹಾಕ್ಕೊಳ್ಳಿ, ತುಂಬ ಅಂದರೆ ತುಂಬ ಟೇಸ್ಟಿ ಆಗುತ್ತೆ. ಈಗ ಇದಕ್ಕೆ ನಾನು ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಗಸಗಸೆನ ಹಾಕ್ತಾಯಿದ್ದೀನಿ. ಯಾಕಂದರೆ ಗಸಗಸೆ ಫಸ್ಟೇ ಹಾಕಿದ್ರೆ ಫುಲ್ಲು ಡ್ರೈ ಆಗಿಬಿಡುತ್ತೆ, ಅಂದರೆ ಫುಲ್ಲು ಸೀದಾಗ ಸೀದೋದ ಥರ ಆಗಿಬಿಡುತ್ತೆ. ಹಾಗಾಗಿ ನಾನು ಗಸಗಸೆನ ಲಾಸ್ಟಲ್ಲಿ ಸ್ಟವ್ ಆಫ್ ಮಾಡಿ ನಾನು ಇಲ್ಲಿ ಗಸಗಸೆನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದೆಲ್ಲ ಫ್ರೈ ಆದಮೇಲೆ ನಾನು ಲಾಸ್ಟಲ್ಲಿ ನಾನು ತೆಂಗಿನಕಾಯಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಆ ತೆಂಗಿನಕಾಯಿ ಬೇಕಾದರೆ ನೀವು ತುರಿದು ಬೇಕಾದರೆ ಹಾಕ್ಕೊಳ್ಬೋದು. ನಾನಿಲ್ಲಿ ಈ ಥರ ಪೀಸಸ್ ಥರ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ಅಷ್ಟೇ ಸ್ವಲ್ಪ ಫ್ರೈ ಆದರೆ ಸಾಕು, ತುಂಬ ಏನು ಬೇಡ. ಇವಾಗ ನಾನು ಇದಕ್ಕೆ ಒಂದು ಎರಡು ಅಷ್ಟು ಎರಡು ಟೊಮೊಟೊ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಸಿ ವಾಸನೆ ಹೋಗಬೇಕು, ಆ ಥರನೇ ಇಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಇಲ್ಲಿ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಸ್ಟವ್ ಆಫ್ ಮಾಡಿಕೊಂಡು ಇವಾಗ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ಮೇಲೆ ಅದಕ್ಕೆ ಸ್ವಲ್ಪ ನಾನು ಇಲ್ಲಿ ಅರಿಶಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಹಾಕ್ಕೊಂಡು ನಾನಿಲ್ಲಿ ಮಿಕ್ಸ್ ಮಾಡ್ಕೊಳ್ತೀನಿ. ನಾವಿಷ್ಟು ಮಸಾಲ ರೆಡಿ ಮಾಡಿಕೊಂಡ್ರೆ ಸಾಕು, ನಾವು ಈಸಿಯಾಗಿ ನಾವು ಸಾಂಬಾರನ್ನು ಮಾಡ್ಬೋದು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಇದು ಹುರುಳಿಕಾಳು ಅಂತಲ್ಲ, ನೀವು ಬೇರೆ ಯಾವುದಾದ್ರೂ ಕಾಳು ಕೂಡ ಈ ಥರ ಮೊಳಕೆ ಕಟ್ಟಿ ನೀವು ಇದೇ ಮಸಾಲ ಹಾಕಿ ನೀವು ಮಾಡ್ಬೋದು. ಈಗ ನೋಡಿ, ನಾನಿಲ್ಲಿ ಎರಡು ಸ್ಪೂನಷ್ಟು ನಾನು ಇಲ್ಲಿ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ.
ಇಷ್ಟು ಹಾಕ್ಕೊಂಡು ನಾನಿಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ಅದು ವಿಡಿಯೋ ಮಿಸ್ ಆಗಿಬಿಟ್ಟಿದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂದವರು ನೀವು ಶುಂಠಿ ಮತ್ತು ಬೆಳ್ಳುಳ್ಳಿನ ಹಾಕ್ಕೊಳ್ಬೋದು. ನಾನು ಯಾಕಂದರೆ ಮಾಡಿ ಇಟ್ಕೊತೀನಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು, ನಾನು ಯಾವಾಗಲೂ ಮಾಡಿ ಇಟ್ಕೊತೀನಿ. ಹಾಗಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನೇ ಹಾಕಿದ್ದೀನಿ. ಈಗ ನೋಡಿ ಲಾಸ್ಟಲ್ಲಿ ಉಪ್ಪನ್ನು ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ, ಜಾಸ್ತಿ ಬೇಡ, ಆಮೇಲೆ ಮತ್ತೆ ಹಾಕ್ಕೋಬೇಕು, ಹಾಗಾಗಿ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಈಗ ನೋಡಿ ಇದು ತಣ್ಣಗಾಗಿದೆ. ತಣ್ಣಗಾದ್ಮೇಲೆ ನಾನು ಇದನ್ನ ರುಬ್ಕೊಳ್ತೀನಿ. ನಾವು ಸಣ್ಣ ಪೇಸ್ಟ್ ಅಂದರೆ ಪೂರ್ತಿ ಸಣ್ಣಗಾಗಬೇಕು ಪೇಸ್ಟು, ಆ ಥರ ನಾನಿಲ್ಲಿ ರುಬ್ಕೊಳ್ತೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನಾನು ಇದನ್ನ ರುಬ್ಕೊಂಡು ಬರ್ತೀನಿ. ನೋಡಿ ಮಸಾಲ ಇವಾಗ ರುಬ್ಕೊಂಡು ಬಂದು ರುಬ್ಕೊಂಡಾದಮೇಲೆ ನಾನಿಲ್ಲಿ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಇಲ್ಲಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಈಗ ಎಣ್ಣೆ ಬಿಸಿ ಆದಮೇಲೆ ನಾನು ಫ್ರೈ ಈರುಳ್ಳಿನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಈರುಳ್ಳಿ ಫ್ರೈ ಆದಮೇಲೆ ನಾನಿಲ್ಲಿ ಇವಾಗ ನಾನೇನು ಮೊಳಕೆ ಕಟ್ಟಿದ್ದು ಹುರುಳಿಕಾಳಿತ್ತು ನೋಡಿ, ಅದನ್ನ ತೊಳೆದ್ಬಿಟ್ಟು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಮೊಳಕೆ ಬಂದಿದ್ದು ಕಾಳು. ನಾವು ಮೊಳಕೆ ಎಷ್ಟು ಚೆನ್ನಾಗಿ ಬಂದಂಗೆ ಸಾರು ಟೇಸ್ಟ್ ಆಗುತ್ತೆ. ಸ್ವಲ್ಪ ಎಣ್ಣೆಯಲ್ಲಿ ಈ ಥರ ಮಿಕ್ಸ್ ಮಾಡ್ಕೊಳ್ತೀನಿ, ಯಾಕಂದರೆ ಅದು ಹಸಿ ವಾಸನೆ ಎಲ್ಲ ಹೋಗಬೇಕು. ಹಾಗಾಗಿ ಅದರಲ್ಲಿ ಮತ್ತು ನೀರಿನ ಅಂಶ ಇರುತ್ತೆ ನೋಡಿ, ಅದೆಲ್ಲ ಡ್ರೈ ಆಗಬೇಕು. ಹಾಗಾಗಿ ನಾನಿಲ್ಲಿ ಒಗ್ಗರಣೆ ಹಾಕಿರ್ತೀವಿ ನೋಡಿ, ಅದರಲ್ಲೇ ನಾನಿಲ್ಲಿ ಡ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ನಾವು ಮಸಾಲೆಗೆ ಬೇರೆ ಅರ್ಶ್ ಅರಿಶಿನ ಪುಡಿ ಹಾಕಿದ್ವಿ ನೋಡಿ, ಈಗ ಇದಕ್ಕೊಂದು ಸ್ವಲ್ಪ ಅರಿಶಿನ ಪುಡಿ ಮತ್ತು ಉಪ್ಪನ್ನು ಹಾಕ್ತಾಯಿದ್ದೀನಿ. ನಾವು ಅರಿಶಿನ ಪುಡಿ ಮತ್ತು ಉಪ್ಪು ಹಾಕೋದ್ರಿಂದ ಹಸಿ ವಾಸನೆ ಅನ್ನೋದು ಹೋಗುತ್ತೆ. ಹಾಗಾಗಿ ನೋಡಿ ಎಲ್ಲ ಚೆನ್ನಾಗಿ ಈಗ ಮಿಕ್ಸ್ ಮಾಡಾದಮೇಲೆ ನಾನಿಲ್ಲಿ ಒಂದು ಮುಚ್ಚಳನ ಮುಚ್ಚುತ್ತಾ ಇದ್ದೀನಿ. ಯಾಕಂದರೆ ಈ ಥರ ಮುಚ್ಚಳ ಮುಚ್ಚೋದ್ರಿಂದ ಬೇಗನೆ ಫ್ರೈ ಆಗುತ್ತೆ, ಹಾಗಾಗಿ ಹಸಿ ವಾಸನೆ ಎಲ್ಲ ಹೋಗುತ್ತೆ. ಹಾಗಾಗಿ ಈಗ ನೋಡಿ ಆಗಿದೆ. ನಾನೀಗ ಮಸಾಲಾನ ಹಾಕ್ತಾಯಿದ್ದೀನಿ. ಆ ಮಸಾಲ ಅಷ್ಟೇ ತುಂಬ ಸಣ್ಣಕ್ಕೆ ನಾನಿಲ್ಲಿ ರುಬ್ಕೊಂಡಿದ್ದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಕಲರಾಗಿ ಕಾಣ್ತಾ ಇದೆ ಅಂತ ಅಂದ್ಬಿಟ್ಟು. ಸಾರಂತೂ ತುಂಬ ಚೆನ್ನಾಗಿ ಟೇಸ್ಟಿಯಾಗಿತ್ತು, ಟ್ರೈ ಮಾಡಿ. ನಾನಿಲ್ಲಿ ಇದಕ್ಕೆ ರಾಗಿ ಮುದ್ದೆನ ಮಾಡಿದ್ದೆ. ಇದಕ್ಕೆಲ್ಲ ಕಾ ಅಂದರೆ ಕಾಳು ಸಾರಿಗೆಲ್ಲ ರಾಗಿ ಮುದ್ದೆನೇ ಕಾಂಬಿನೇಷನ್ ಅಲ್ಲ, ಹಾಗಾಗಿ ನೀವು ಬೇಕಿದ್ದರೆ ಚಪಾತಿ ಬೇಕಾದ್ರೂ ಮಾಡ್ಕೊಳ್ಬೋದು, ಹಾಗೆ ರೊಟ್ಟಿ ಬೇಕಾದ್ರೂ ಮಾಡ್ಕೊ ಮಾಡ್ಕೊಳ್ಬೋದು. ಮತ್ತು ದೋಸೆಗೂ ದೋಸೆಗೂ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾವಿಲ್ಲಿ ಜಾಸ್ತಿ ಹೆಚ್ಚಾಗಿ ಮುದ್ದೆ ರಾಗಿ ಮುದ್ದೆ ಮಾಡೋದ್ರಿಂದ ರಾಗಿ ಮುದ್ದೆನೇ ಮಾಡಿದ್ದೆ.
ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಈ ಥರ ಮಸಾಲ ಸಾರು ಮಾಡಿದಾಗ ಜಾಸ್ತಿ ಫಸ್ಟಿಗೆ ಜಾಸ್ತಿ ನೀರನ್ನು ಹಾಕಬಾರ್ದು. ಆ ಮಸಾಲೆ ಗಟ್ಟಿ ಮಸಾಲೆನ ಹಾಕಿ ಸ್ವಲ್ಪ ಕುದಿಸ್ಕೋಬೇಕು. ಆವಾಗ ನಮಗೆ ಹಸಿ ವಾಸನೆ ಹೋಗಿ ಸಾರು ತುಂಬ ಟೇಸ್ಟ್ ಆಗುತ್ತೆ. ಇವಾಗ ನಮಗೆ ನೀರು ಎಷ್ಟು ಬೇಕಷ್ಟು ನಾವು ನೀರು ಹಾಕ್ಕೊಂಡು ಸ್ವಲ್ಪ ಕುದಿ ಬಂದಮೇಲೆ ನಾನಿಲ್ಲಿ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡ್ತಾಯಿದ್ದೀನಿ. ನೋಡಿ, ನಾವು ನೀರು ಹಾಕಿದ ಮೇಲೆ ಸ್ವಲ್ಪ ಕುದಿಸ್ಕೋಬೇಕು. ನೋಡಿ, ಕುದೀತಾ ಇದೆಯಲ್ಲ, ನಾನಿವಾಗ ಕುಕ್ಕರ್ ಮುಚ್ಚಳನ ಮುಚ್ಚಿ ಒಂದು ಮೂರಿಂದ ನಾಲ್ಕು ವಿಸಿಲಷ್ಟು ನಾನು ಬರ್ಸ್ಕೊಳ್ತೀನಿ. ಈಗ ಸಾರು ಕೂಡ ರೆಡಿ ಆಯಿತು. ಈಗ ನಾನಿಲ್ಲಿ ಇದಕ್ಕೆ ರಾಗಿ ಮುದ್ದೆನ ಮಾಡ್ಕೊಳ್ತಾ ಇದ್ದೀನಿ. ನಾನು ಹೇಳ್ದೆ ಎಲ್ಲ ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಅದರಲ್ಲೂ ನನ್ನ ಫೇವ್ರೆಟ್ ಸಾರು ಅಂತಲೇ ಅನ್ಬೋದು. ನೀವು ಟ್ರೈ ಮಾಡಿ, ಈ ಥರ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಆಗಿರುತ್ತೆ. ರಾಗಿ ಮುದ್ದೆ ಮಾಡೋದನ್ನು ಹೇಗಂತ ಅಂದ್ಬಿಟ್ಟು ನಾನು ತೋರಿಸಿದ್ದೀನಿ ಆಲ್ರೆಡಿ ವಿಡಿಯೋದಲ್ಲಿ, ಹಾಗಾಗಿ ಫುಲ್ಲು ಡೀಟೇಲಾಗಿ ಏನು ತೋರಿಸ್ತಾ ಇಲ್ಲ. ಎರಡು ಮುದ್ದೆ ಮಾಡಿಕೊಂಡ್ರೆ ಸಾಕಾಗುತ್ತೆ. ನನಗೊಂದು ಮುದ್ದೆ, ನಮ್ಮ ಮನೆಯವ್ರಿಗೆ ಒಂದು ಮುದ್ದೆ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ಬಿಸಿ ಬಿಸಿ ಸಾರು, ಹಾಗೆ ಬಿಸಿ ಬಿಸಿ ರಾಗಿ ಮುದ್ದೆ ಮಧ್ಯಾಹ್ನ ಊಟಕ್ಕೆ ಇದಾಗಿತ್ತು. ಹಾಗೆ ಇದ್ರ ಜೊತೆಗೆ ಈರುಳ್ಳಿ ಮತ್ತು ಸೌತೆಕಾಯಿ. ತಮ್ಮ ಬಂದಿದ್ದ ಮೊನ್ನೆ, ಹಾಗಾಗಿ ಸೌತೆಕಾಯಿ ತೊಗೊಂಡು ಬಂದಿದ್ದ. ನಮ್ಮ ನಮ್ಮೂರ ಸೈಡು ಈ ಥರ ಬಿಳಿ ಸೌತೆಕಾಯಿ ಸಿಗ್ತವೆ, ಇಲ್ಲಿ ಸಿಗೋದಿಲ್ಲ. ನಾನು ಊರಿಗೆ ಊರಿಂದ ಬಂದಾಗೆಲ್ಲ ಈ ಥರ ತರಿಸ್ಕೊಳ್ತಾ ಇದ್ದೆ. ನೋಡಿ, ಮಧ್ಯಾಹ್ನದ ಊಟ ಇದಾಗಿತ್ತು ಇವತ್ತು. ಹಾಗೆ ಸಂಜೆ ನಾನು ಹೇಳ್ದೆ ಅಲ್ಲ, ಸೋಮವಾರ ಮತ್ತು ಗುರುವಾರ ದಿನ ಈ ಥರ ದೀಪನ ಹಚ್ತೀವಿ ಅಂತ ಅಂದ್ಬಿಟ್ಟು. ಯಾಕಂದರೆ ನಮ್ಮೂರಲ್ಲಿ ಕಾರ್ತಿಕ ಆಗೋವರೆಗೂ, ನಮ್ಮೂರಲ್ಲಿ ಡಿಸೆಂಬರ್ಗಿದೆ ಕಾರ್ತಿಕ, ಅಲ್ಲಿವರೆಗೂ ಈ ಥರ ಸೋಮವಾರ ಮತ್ತು ಗುರುವಾರ ದಿನ ಈ ಥರ ಬಾಗಿಲಿಗೆ ಹಚ್ಚುತ್ತೀವಿ ನಾವು. ಹಚ್ಚೋಂಥವ್ರು ಪ್ರತಿದಿನ ಹಚ್ಚುತ್ತಾರೆ. ನಾನು ದೀಪಾವಳಿ ಇಂದ ಒಂದು ಒಂಬತ್ತು ದಿನ ದೀಪನ ಡೈಲಿ ಹಚ್ಚುತ್ತೀವಿ. ಡೈಲಿ ಹಚ್ಚಾದಮೇಲೆ ಒಂಬತ್ತು ದಿನ ಆದಮೇಲೆ ಮತ್ತೆ ಸೋಮವಾರ ಮತ್ತು ಗುರುವಾರ ಮತ್ತು ಶುಕ್ರವಾರ ಹಚ್ತೀನಿ ನಾನು. ಹಚ್ಚಿ ಹೊಸ್ಲಿಗೆ ಪೂಜೆ ಮಾಡ್ತೀವಿ. ನೋಡಿ, ಈ ಥರ ಕಾಣ್ತಾಯಿದೆ. ದೀಪ ಹಚ್ಚಿದ್ರೆ ಏನೋ ಒಂಥರ ಕಾ ತುಂಬ ಚೆನ್ನಾಗಿ ಕಾಣ್ತಾ ಇರುತ್ತೆ, ಒಂದು ಪಾಸಿಟಿವ್ ವೈಬ್ಸ್ ಅನ್ನೋದು ಬರುತ್ತೆ ಅಲ್ಲ.
ಇದು ನೀವು ನೋಡ್ತಿದ್ದೀರಲ್ಲ ರಾತ್ರಿ ವಿಡಿಯೋ. ನಾನು ಹೇಳಿದೆಲ್ಲ ಪಲ್ಲಕ್ಕಿ ಹೊರಡುತ್ತೆ ನಮ್ಮೂರಲ್ಲಿ ಪ್ರತಿ ಸೋಮವಾರ ಮತ್ತು ಗುರುವಾರ. ನಮ್ಮೂರ ಕೊಟ್ಟೂರೇಶ್ವರ ಸ್ವಾಮಿ ದೇವ್ರದ್ದು ಈ ಥರ ಪಲ್ಲಕ್ಕಿನ ಹೊರಡಿಸ್ತಾರೆ ರಾತ್ರಿ ಒಂದು ಹತ್ತತ್ತುವರೆ ಹಂಗೆ ಹೋಗಿದ್ದೆ ನಾನು. ಲಾಸ್ಟ್ ಇಯರ್ ಎಲ್ಲ ನಾನು ಶೇರ್ ಮಾಡ್ಕೊಂಡಿನಲ್ಲ, ಹಾಗಾಗಿ ನಾನು ಜಾಸ್ತಿ ಶೇರ್ ಮಾಡ್ಕೊಳ್ತಾ ಇಲ್ಲ. ಒಂದು ಮೆಮೊರಿಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಇಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಏನೋ ಒಂಥರ ಹಬ್ಬದ ವಾತಾವರಣ ಇರುತ್ತೆ ಈ ಥರ ಪಲ್ಲಕ್ಕಿ ಹೊರಡೋದ್ರಿಂದ. ಈ ಥರನೇ ದೇವರನ್ನ ಕರ್ಕೊಂಡು ಬಂದು ಪಲ್ಲಕ್ಕಿನಲ್ಲಿ ಕೂರಿಸ್ತಾರೆ. ಪಲ್ಲಕ್ಕಿನಲ್ಲಿ ಕೂರಿಸಿ ಮೂರು ದೇವ್ ದೇವಸ್ಥಾನ ಇದೆ, ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ.
ಶ್ರೀ ಕೊಟ್ಟೂರೇಶ್ವರ ಮಹಾರಾಜ್
ಸಮ್ಮಾಳ ಅಂತ ಅಂತಾರೆ ನಮ್ಮ ಕಡೆ, ಸಮ್ಮಾಳ ಹಾಗೆ ನಂದಿ ಧ್ವಜ ಈ ಥರ ಇರುತ್ತೆ. ಯಾರಾದರೂ ನೋಡಿಲ್ಲ ಅಂದರೆ ಲಾಸ್ಟ್ ಇಯರ್ ವಿಡಿಯೋನ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ದೇವರನ್ನ ಕರ್ಕೊಂಡು ಬಂದಾದ್ಮೇಲೆ ಈ ಥರ ಪಲ್ಲಕ್ಕಿನಲ್ಲಿ ಕೂರಿಸ್ತಾರೆ. ನೀವು ನೋಡ್ಬೋದು ಎಷ್ಟು ಜನ ಸೇರಿದ್ದಾರೆ ಅಂತ ಅಂದ್ಬಿಟ್ಟು. ಈ ಥರ ದೇವ್ರ ದರ್ಶನಕ್ಕಂತಾನೆ ಹೋಗ್ತಾರೆ, ಹೋಗ್ತೀವಿ ನಾವು.
ಜಯ ಜೈ ನಮ ಪಾರ್ವತಿ
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹೊಸದಾಗಿ ಯಾರೆಲ್ಲ ನೋಡಿದ್ರೆ ನೋಡ್ತಾ ಇದ್ದೀರಾ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ವ್ಲಾಗ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.